ಅಪಾರ ಪ್ರಮಾಣದ ವಸ್ತುಗಳ ವಶ. ಶೇಷಾದ್ರಪುರಂ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ವಶಪಡಿಸಿಕೊಂಡ ದ್ವಿಚಕ್ರವಾಹನ ಸೇರಿದಂತೆ ಅಪಾರ ಪ್ರಮಾಣದ ವಸ್ತುಗಳ ಬಗ್ಗೆ ಪೊಲೀಸ್ ಆಯುಕ್ತ ದಯಾನಂದ ಮಾಹಿತಿ ನೀಡಿದರು.
ವಾರದ ಮಾಧ್ಯಮಗೋಷ್ಠಿಗೆ ಎಲ್ಲ ಮಾಧ್ಯಮ ಮಿತ್ರರ ಸ್ವಾಗತ. ಇವತ್ತು ಮೂರು ಬೇರೆ ಬೇರೆ ರೀತಿಯ ಪತ್ತೆ ಕಾರ್ಯಗಳ ಬಗ್ಗೆ ನಮ್ಮಲ್ಲಿ ಮಾಹಿತಿ ನೀಡಲು ಈ ಒಂದು ಮಾಧ್ಯಮ ಗೋಷ್ಠಿಯನ್ನು ಆಯೋಜಿಸಲಾಗಿದೆ. ಮೊದಲನೇದಾಗಿ ನಮ್ಮ ಉತ್ತರ ವಿಭಾಗದ ಯಶವಂತಪುರ ಪೊಲೀಸ್ ಠಾಣೆಯವರು ಬೆಂಗಳೂರು ನಗರದಲ್ಲಿ ಇತ್ತೀಚೆಗೆ ಸಾಕಷ್ಟು ಈ ಲ್ಯಾಪ್ಟಾಪ್ಗಳ ಕಳ್ಳತನ ಮತ್ತು ಮೊಬೈಲ್ ಫೋನ್ಗಳ ಕಳ್ಳತನ ಮತ್ತು ಸುಲಿಗೆ ಮಾಡ್ತಕ್ಕಂಥದ್ದು ಆಗ್ತಾಯಿದೆ. ಈ ಒಂದು ನಿಟ್ಟಿನಲ್ಲಿ ಯಶವಂತಪುರ ಪೊಲೀಸರು ಒಂದು ವಿಶೇಷ ದಳವನ್ನು ರಚಿಸಿ ಅದ್ರ ಬಗ್ಗೆ ಕಾರ್ಯಪ್ರವೃತ್ತರಾದ ಸಂದರ್ಭದಲ್ಲಿ ಒಟ್ಟು ಮೂರು ಜನ ಆರೋಪಿಗಳನ್ನು ಮತ್ತಿಕೆರೆ ರಾಮಯ್ಯ ಕಾಲೇಜ್ ಬಳಿ ಅವರು ಸಂಶಯಾಸ್ಪದವಾಗಿ ಓಡಾಡ್ತಾ ಇರುವಾಗ ಅವರನ್ನು ಬಂಧಿಸಿ ಪ್ರಶ್ನಿಸಿದಾಗ ಅವರ ಬಳಿಯಲ್ಲಿ ಏಳು ಮೊಬೈಲ್ ಫೋನ್ಗಳು ಇರೋದು ಕಂಡು ಬರ್ತದೆ. ನಂತರ ಈ ವ್ಯಕ್ತಿಗಳ ಕೂಲಂಕುಷ ವಿಚಾರಣೆಯನ್ನು ಮಾಡಿದಾಗ ಅವರು ಈ ರೀತಿ ಬೆಂಗಳೂರು ನಗರದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಈ ಲ್ಯಾಪ್ಟಾಪ್ಗಳು ಮತ್ತು ಮೊಬೈಲ್ ಫೋನ್ಗಳನ್ನು ಕಳೆದ ಎರಡು ಮೂರು ವರ್ಷಗಳಿಂದ ಈ ರೀತಿ ಮಾಡ್ತಾಯಿದ್ರು ಅಂತ ಹೇಳಿ ಕಂಡು ಬಂದಿದೆ.
ಮಾಡ್ಕೊಂಡು.
ಅವರಿಂದ ಒಟ್ಟು ಸುಮಾರು ಐವತ್ತು ಬೇರೆ ಬೇರೆ ಕಂಪ್ನಿಗಳ ಲ್ಯಾಪ್ಟಾಪ್ಗಳು ಮತ್ತು ಏಳು ಮೊಬೈಲ್ ಫೋನ್ಗಳು, ಇದರ ಒಟ್ಟು ಮೊತ್ತ ಸುಮಾರು ಹದಿನಾರು ಲಕ್ಷ ಈ ರೀತಿ ಅವರಿಂದ ವಶಪಡಿಸಿಕೊಳ್ಳಲಾಗಿದೆ. ಆರೋಪಿಗಳನ್ನು ಬಂಧನ ಕೂಡ.